2025ನೇ ವರ್ಷ ಶುರು ಆಗ್ತಾ ಇದೆ. ಅವರೆಲ್ಲರಿಗೂ ಸಹ ಒಂದು ಒಳ್ಳೆಯ ಶಕ್ತಿ ಬರ್ತಕ್ಕಂಥದ್ದು. ಉಪ್ಪ ಹಾಕಿ ಇದನ್ನ, ಈ ಉಪ್ಪನ್ನ ಇದರಲ್ಲಿ 5 ಸ್ಪೂನ್ ಅನ್ನ ಹಾಕಿ 9 ದಿನ ಆದ ಮೇಲೆ
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
2024ನೇ ವರ್ಷ ಮುಗಿತಾ ಬಂದಿದೆ. 2025ನೇ ವರ್ಷ ಶುರು ಆಗ್ತಾ ಇದೆ. 2024 ಶನಿಗೆ ಸಂಬಂಧಪಟ್ಟಂಥದ್ದು. ಅಂದ್ರೆ 2 2 4 ಕೂಡಿದಾಗ 8 ಆಯ್ತು. ಅಂದ್ರೆ ಈ ವರ್ಷ ನಾವು ಶನಿಗೆ ಸಂಬಂಧಪಟ್ಟಿದ್ದು ಅಂದ್ರೆ ಕರ್ಮಕಾರಕ ಅಂತ ಹೇಳ್ತಿದ್ವಿ. 2024ರಲ್ಲಿ ನಾವೇನೆಲ್ಲ ಕರ್ಮ ಮಾಡ್ತೀವೋ, ಏನೆಲ್ಲ ಅನ್ಕೊಳ್ತು ಈ ಕೆಲಸ ಆಗ್ಬೇಕು, ಈ ರೀತಿ ಮಾಡ್ಬೇಕು, ಈ ಶ್ರಮ ಪಡಬೇಕು, ಅಥವಾ ನಾವ್ ಮಾಡ್ತಕ್ಕಂತಹ ಕೆಲಸಗಳು ಕೆಟ್ಟದಾಗಿರ್ಬೋದು, ನಾವ್ ಮಾಡ್ತಕ್ಕಂಥ ಕೆಲಸಗಳು ಒಳ್ಳೇದಿರ್ಬೋದು. ಏನೇ ಆಗಿದ್ರು ಈ ವರ್ಷ, ಅಥವಾ ಎಷ್ಟು ಶ್ರಮ ಪಟ್ಟಿದ್ದೀವಿ, ಎಷ್ಟು ನಾವು ನಿರುತ್ಸಾಹದಿಂದ ಇದ್ವಿ, ಸೋಮಾರಿತನದಿಂದ ಇದ್ವಿ, ಅದಕ್ಕೆಲ್ಲದಕ್ಕೂ ಸಹ 2025ರಲ್ಲಿ ಖಂಡಿತವಾಗ್ಲೂ ಉತ್ತರ ಸಿಕ್ಕೇ ಸಿಗುತ್ತೆ. 2025 ಅಂತಂದಾಗ 2 + 0 + 2 + 5 ಇದನ್ನ ಕೂಡಿದಾಗ 9 ಬರುತ್ತೆ. ಈ 9 ಅನ್ನೋದು ಮಂಗಳ ಗ್ರಹಕ್ಕೆ ಸೇರಿರ್ತಕ್ಕಂಥದ್ದು. ಮಂಗಳ ಅಂತಂದ್ರೆ ತುಂಬಾ ಸ್ಟ್ರಾಂಗ್ ಇರ್ತಕ್ಕಂಥದ್ದು, ಕೋಪ, ಉರಿ, ಬೆಂಕಿ ಅಂತ ಹೇಳ್ತೀವಿ. ಅಂದ್ರೆ ಈ ವರ್ಷದಲ್ಲಿ ಏನೆಲ್ಲ ನಾವು 2024ರಲ್ಲಿ ಅಂದ್ರೆ ಶನಿ ದೇವರಿಗೆ ಸಂಬಂಧಪಟ್ಟಂತಹ ಸಂಖ್ಯೆ ಕರ್ಮಕಾರಕ ಅಂತ ಏನ್ ಹೇಳ್ತೀವಿ, ಯಾವ ಕರ್ಮವನ್ನ ಮಾಡಿರ್ತೀವೋ ಅದಕ್ಕೆ ಪ್ರತಿಫಲ ಈ ವರ್ಷ ಸಿಕ್ಕೇ ಸಿಗುತ್ತೆ. ಅಷ್ಟು ಆ 9 ಸಂಖ್ಯೆಗೆ ಇರ್ತಕ್ಕಂತಹ ಒಂದು ಪವರ್. 9 ಅನ್ನೋದೇ ಮಹತ್ವಾಕಾಂಕ್ಷೆ ಆಗಿರ್ತಕ್ಕಂಥದ್ದು. ಯಾರಿಗೆಲ್ಲ 9 ಅನ್ನೋದು ಬರುತ್ತೋ, ಅಂದ್ರೆ ಈ ವರ್ಷ ಏನ್ 2024ರಲ್ಲಿ ಶ್ರಮ ಪಟ್ಟಿದಾರೋ, ಇದು ಮಾಡ್ಬೇಕು, ಅದಾಗ್ಬೇಕು, ಅದ್ ಹಿಂಗಿರ್ಬೇಕು ಅಂತ ಉತ್ಸಾಹಿಗಳಾಗಿ ಆತ್ಮವಿಶ್ವಾಸದಿಂದ ಮಹತ್ವಾಕಾಂಕ್ಷತೆಯಿಂದ ಯಾರೆಲ್ಲ ನಡ್ಕೊಂಡಿರ್ತಾರೋ, ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿರ್ತಾರೋ, ಹೆಜ್ಜೆಯನ್ನ ಮುಂದಿಟ್ಟಿರ್ತಾರೋ, ಆಗಬೇಕು ಅಂತ ಬಯಸಿ ಏನೆಲ್ಲ ಪ್ರಯತ್ನ ಮಾಡಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಸಾಕಷ್ಟು ಶ್ರಮ ಪಡ್ತಾ ಇರ್ತಾರೋ ಅವರೆಲ್ಲರಿಗೂ ಸಹ ಒಂದು ಒಳ್ಳೆಯ ಶಕ್ತಿ ಬರ್ತಕ್ಕಂಥದ್ದು, ಒಳ್ಳೆ ಪ್ರತಿಫಲ ಸಿಗ್ತಕ್ಕಂಥದ್ದು, ಸಕ್ಸಸ್ ಅನ್ನೋದು ಸಿಗ್ತಕ್ಕಂಥದ್ದು. ಮತ್ತೆ ಇದು ತುಂಬಾ ಬಲಶಾಲಿಯಾಗಿರ್ತಕ್ಕಂಥದ್ದು, ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು, ಹಾಗೆ ಉತ್ಸಾಹ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು, ಪ್ರೇರಣೆಯನ್ನ ಕೊಡ್ತಕ್ಕಂಥದ್ದು, ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು, ಬಲವನ್ನ ಕೊಡ್ತಕ್ಕಂಥದ್ದು ಈ 2025 ಅಂದ್ರೆ 9 ಅನ್ನೋ ಸಂಖ್ಯೆ. ಈ 9 ಅನ್ನೋ ಒಂದು ಸಂಖ್ಯೆ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಈ ಮಂಗಳ ಗ್ರಹದಲ್ಲಿ ಚಂದ್ರ, ಸೂರ್ಯ, ಬುಧ, ಗುರು ಸ್ನೇಹಿತರಾಗಿರ್ತಾರೆ. ಹಾಗೆ ಶುಕ್ರ, ಶನಿ, ರಾಹು, ಕೇತು ಶತ್ರುಗಳಾಗಿರ್ತಾರೆ. ಹಾಗಾಗಿ ಗುರು ಅನುಗ್ರಹ ಸಿಗುತ್ತೆ, ಬುಧನ ಅನುಗ್ರಹ ಸಿಗುತ್ತೆ, ಚಂದ್ರನ ಅನುಗ್ರಹ ಸಿಗುತ್ತೆ. ಅಂದ್ರೆ ಎಲ್ಲಿ ಖಿನ್ನತೆ ಇರುತ್ತೋ ಆ ಖಿನ್ನತೆ ಎಲ್ಲ ದೂರ ಆಗುತ್ತೆ. ಮತ್ತೆ ಯಶಸ್ಸು ಸಿಗುತ್ತೆ, ನಾಯಕತ್ವದ ಒಂದು ಶಕ್ತಿ ಬರುತ್ತೆ, ಅನ್ಕೊಂಡಿದ್ದ ಕೆಲಸದಲ್ಲೆಲ್ಲ ಸಕ್ಸಸ್ ಬರುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರೆ. ಮತ್ತೆ ಬುದ್ಧಿ ಅನ್ನೋದು ಚೆನ್ನಾಗಿ ಕೆಲಸ ಮಾಡುತ್ತೆ. ಏನೇನೋ ಪಿಕಲ್ ಮೈಂಡ್ ಅಲ್ಲಿ ಏನೇನೋ ಮಾಡಿರ್ತಾರಲ್ವಾ, ಈ ಇಷ್ಟ ಬಂದಾಗ ಬದುಕ್ತಾ ಇರ್ತಾರೆ, ಇಷ್ಟ ಬಂದಂಗೆ ಹಣವನ್ನ ಹೂಡಿಕೆ ಮಾಡಿರ್ತಾರೆ. ಅಂಥದ್ದೆಲ್ಲ ಕಡಿಮೆ ಆಗಿ ಈಗ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಒಂದು ಸಮಯ ಈ ಒಂದು ವರ್ಷದಲ್ಲಿದೆ. ಅಂಥದ್ದಕ್ಕೆ ಈ ವರ್ಷದಲ್ಲಿ ನೀವು ತಪ್ಪದೆ ಈ ಒಂದು ರೆಮಿಡಿಯನ್ನ ಮಾಡ್ಕೊಂಡು ನೋಡಿ. ಇದರಲ್ಲಿ ಖಂಡಿತ ಆ ದೇವರ ಕೃಪೆ ಅನ್ನೋದು ಇರುತ್ತೆ. ಅಂದ್ರೆ ಮಂಗಳ ಗ್ರಹದ ಅನುಗ್ರಹ ಇರುತ್ತೆ. ಮದುವೆ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬಹುದು, ಅಥವಾ ಯಾವುದೋ ನೆಗೆಟಿವ್ ಎನರ್ಜಿ ಇರ್ಬೋದು, ಸಂತಾನ ಆಗದೆ ಇದ್ದಕ್ಕೆ ತಡೆ ಇರ್ಬೋದು, ಅಥವಾ ಯಾರೋ ನಿಮ್ಗೆ ಕಷ್ಟವನ್ನ ಕೊಟ್ಟು ಆ ಖಿನ್ನತೆಯನ್ನ ಅನುಭವಿಸ್ತಾ ಇರ್ಬೋದು, ಅದು ದೂರ ಆಗದೆ ಯೋಚನೆಯನ್ನ ಮಾಡ್ತಾ ಇರ್ಬಹುದು, ಅಥವಾ ಯಾವ್ದನ್ನೋ ಮರೆಯಕ್ಕಾಗದೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಆ ಅಡೆತಡೆಗಳು, ಆ ಬ್ಲಾಕೇಜಸ್ ಅಂತ ಏನಿರುತ್ತೆ ಅದೆಲ್ಲವನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ. ಈ ಒಂದು ರೆಮಿಡಿಯನ್ನ ಮಾಡ್ಕೊಂಡಾಗ ಅಂತಹ ಒಂದು ಬ್ಲಾಕೇಜಸ್, ಒಂದು ಅಡೆತಡೆಗಳು, ವಿಘ್ನಗಳು ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಮಂಗಳನ ಆಶೀರ್ವಾದ ಸಿಕ್ಕಿದ್ರೆ, ಮಂಗಳ ಅನ್ನೋದು ಕೆಂಪು, ಹಾಗಾಗಿ ಆ ಕೆಂಪು ಅನ್ನೋದು ನಮ್ಮ ಜೀವನದಲ್ಲಿ ಆಕರ್ಷಣೆ. ಈಗ ರಕ್ತನೂ ಕೆಂಪು ಆಗಿರುತ್ತೆ, ಆ ಕೆಂಪು ಬಣ್ಣ ಅನ್ನೋದು ಆಕರ್ಷಣೆನೂ ಆಗಿರುತ್ತೆ, ಹಾಗೆ ಅಷ್ಟೇ ಕೋಪವೂ ಅದರಲ್ಲಿರುತ್ತೆ, ಅಷ್ಟೇ ಆತ್ಮವಿಶ್ವಾಸನೂ ಅದರಲ್ಲಿರುತ್ತೆ, ಅಷ್ಟೇ ಮಹತ್ವಾಕಾಂಕ್ಷೆನೂ ಅದರಲ್ಲಿರುತ್ತೆ. ಕೆಂಪು ಬಣ್ಣದಿಂದ ಕೂಡಿರ್ತಕ್ಕಂಥ ಈ ಮಂಗಳ ಗ್ರಹದ ಸಂಖ್ಯೆ 9 ಆಗಿದ್ದು, ಈ 9 ಅನ್ನೋದು ನಮ್ಗೆ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು. ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಈ ವರ್ಷದಲ್ಲಿ ರೀಚ್ ಆಗ್ಬೋದು. ಯಾಕಂದ್ರೆ ಇಷ್ಟು ದಿವಸ ಕಠಿಣವಾದ ಪರಿಸ್ಥಿತಿಯನ್ನು ಎದುರಿಸಿ, ಸಂಕಷ್ಟಗಳನ್ನ ಎದುರಿಸಿ, ಆ ನಿಟ್ಟಿನಲ್ಲಿ ಶ್ರಮವನ್ನ ಪಟ್ಟು ಮುಂದಕ್ಕೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿರ್ತಾರೆ, ಆಗಿರೋದಿಲ್ಲ. ಅಂಥದ್ದೆಲ್ಲವೂ ಸಹ ಆಗುವಂತ ವರ್ಷ. ತಪ್ಪದೇ ಇದನ್ನ ಮಾಡ್ಕೊಳ್ಳಿ ರೆಮಿಡಿಯನ್ನ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಎಲ್ಲ ಅಡೆತಡೆಗಳನ್ನ, ವಿಘ್ನಗಳನ್ನ ದೂರ ಮಾಡ್ತಕ್ಕಂಥದ್ದು. ಅದು ರಿಮೂವ್ ಮಾಡ್ಬಿಡುತ್ತೆ. ನೆಗೆಟಿವ್ ಎನರ್ಜಿ ಮನೆಯಲ್ಲಿದ್ರೆ, ದೇಹದಲ್ಲಿದ್ರೆ ರಿಮೂವ್ ಆಗುತ್ತೆ. ಹಣಕಾಸಿನಿಗೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ರೆ ಅದನ್ನು ರಿಮೂವ್ ಮಾಡುತ್ತೆ. ಶಿಕ್ಷಣದಲ್ಲಿ ಅಥವಾ ವಿದ್ಯೆಯಲ್ಲಿ ತೊಡಕುಗಳಿದ್ರೆ ಅದನ್ನು ದೂರ ಮಾಡುತ್ತೆ. ಸಂಬಂಧಗಳಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ ಅಥವಾ ಯಾರೋ ನಿಮ್ಮ ಮನಸ್ಸಲ್ಲಿ ಕೂತು ಅದರಿಂದ ಅಡಚಣೆ ಆಗ್ತಾ ಇದ್ರೆ ಅದನ್ನು ರಿಮೂವ್ ಮಾಡಬಹುದು. ಈ ತರ ಯಾವುದೇ ಒಂದು ತೊಂದರೆಯನ್ನ ದೂರ ಮಾಡಿಕೊಂಡು ಒಳ್ಳೆಯ ಜೀವನವನ್ನ ಮಾಡ್ಕೊಳ್ಳೋದಕ್ಕೆ ಇದೊಂದು ಉತ್ತಮವಾದ ರೆಮಿಡಿ ಅಂತ ಹೇಳ್ಬೋದು. ಅದನ್ನ ನಾವು ಯಾವ ರೀತಿ ಮಾಡ್ಬೇಕು ಅಂತಂದ್ರೆ ನೀರಿನಿಂದ ಮಾಡ್ತಕ್ಕಂಥದ್ದು. ಆ ನೀರು ಅನ್ನೋದು ನಮಗೆ ಜೀವನದಲ್ಲಿ ನಾವು ನದಿಯನ್ನ ನೋಡಿದಾಗ, ಈ ಜಲಪಾತವನ್ನ ನೋಡಿದಾಗ, ಸಮುದ್ರವನ್ನ ನೋಡಿದಾಗ ನಮ್ಗೇನೆಲ್ಲ ಅನ್ಸುತ್ತೆ. ಹಾಗೆ ನಮ್ಗೆ ತುಂಬಾ ಬೇಜಾರಾದಾಗ, ಕಷ್ಟ ಅಂತ ಬಂದಾಗ ಸ್ನಾನ ಮಾಡ್ಕೊಂಡಾಗ ನಮ್ಮ ದೇಹ ಯಾವ ರೀತಿ ಶುದ್ಧಿ ಆಗುತ್ತೋ, ಮನಸ್ಸು ಯಾವ ರೀತಿ ಶುದ್ಧಿ ಆಗುತ್ತೆ ಅಂತ ನಾವೆಲ್ಲ ನೋಡ್ಕೊಂಡಿದೀವಿ. ಆ ಒಳಗಡೆ ಇರ್ತಕ್ಕಂಥ ತಾಪ, ಕಷ್ಟ, ಬೇಜಾರು, ನೋವು ಎಲ್ಲವೂ ಹೊರಟೋಗುತ್ತೆ. ಒಂಥರ ಉತ್ಸಾಹ ಬರುತ್ತೆ, ಹುಮ್ಮಸ್ಸು ಬರುತ್ತೆ, ಬದುಕಬೇಕು ಅನ್ನೋ ಆಸೆ ಬರುತ್ತೆ. ಮೈಯಲ್ಲಿದ್ದಿದ್ದು, ಮನಸ್ಸಲ್ಲಿದ್ದಿದ್ದು ಎಲ್ಲ ಹೋಗಿ ಶಾಂತತೆ ನೆಲೆಸುತ್ತೆ. ಅಂತಹ ಒಂದು ನೀರನ್ನ ನೋಡಿದಾಗ ಅದೆಲ್ಲ ನಮ್ಗೆ ಪ್ರೇರಣೆ ಬರ್ತಕ್ಕಂಥದ್ದು. ನಮ್ಮ ಒಳಗಡೆ ಜಾಗೃತಿ ಮೂಡುತ್ತೆ, ಆತ್ಮವಿಶ್ವಾಸ ಬರುತ್ತೆ, ಏನಾದ್ರೂ ಸಾಧಿಸ್ಬೇಕು ಅನ್ನೋ ಉತ್ಸಾಹ ಬರುತ್ತೆ. ಹಾಗಾಗಿ ಆ ಕಷ್ಟಗಳನ್ನೆಲ್ಲ ಅದು ದೂರ ತಳ್ಳಿಬಿಡುತ್ತೆ. ಅಂದ್ರೆ ನೀರಲ್ಲಿ ನಾವೇನ್ ಹಾಕೋದು ಹರಿದು ಹೋಗ್ಬಿಡುತ್ತೆ, ಅದು ತಳಕ್ ತಗೊಂಡೋಗ್ಬಿಡುತ್ತೆ.
ದೊಡ್ಡದಾಗಬಾರದಾಕಿದ್ರೆ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ, ಹಗುರವಾದದ್ದಾದ್ರೆ ಹರ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟ ಕೋಟಲೆಗಳನ್ನ ಆ ನೀರಿನಲ್ಲಿ ಹಾಕಿ ದೂರ ಕಳಿಸ್ಬಿಡ್ಬೇಕು. ನಾವು ಫ್ರೀ ಆಗ್ಬಿಡ್ಬೇಕು, ಚೆನ್ನಾಗ್ ಆಗ್ಬೇಕು, ಖುಷಿಯಾಗಿರ್ಬೇಕು. ನಾವು ಅಗ್ನಿಗೆ ಮತ್ತು ನೀರಿನಲ್ಲಿ ನಮ್ಮ ಇರ್ತಕ್ಕಂಥ ಕಷ್ಟಗಳೆಲ್ಲವನ್ನ ಅಗ್ನಿನಲ್ಲಿ ಸುಟ್ಟು ಭಸ್ಮ ಮಾಡ್ಬೇಕು, ಹಾಗೆ ನೀರಿನಲ್ಲಿ ಹಾಕಿ ಹರಿಯಕ್ಕೆ ಬಿಟ್ಬಿಡ್ಬೇಕು. ಆ ತರದ ಒಂದು ತಂತ್ರ ನೀವು ಮನೆಯಲ್ಲೇ ಮಾಡ್ಕೊಳ್ಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಒಂದು ಬಾಟಲ್ ನೀರ್ ಬೇಕು. ಅಂದ್ರೆ ಇದು ಗಾಜಿನ ಬಾಟಲಿನಲ್ಲಿ ಆಗ್ಬೋದು ಅಥವಾ ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಟಲ್ ಆದ್ರೂ ಹಾಕ್ಬಹುದು. ಯಾವ್ದಾದ್ರೂ ಸರಿ, ಯಾವ್ದಾದ್ರೂ ಒಂದು ಬಾಟಲನ್ನ ತಗೊಳ್ಳಿ. ಇದೇ ಬೇಕು ಅದೇ ಬೇಕು ಅಂತಲ್ಲ, ಒಂದು ಒಂದು ಒಳ್ಳೆ ಬಾಟಲನ್ನ ತಗೊಳ್ಳಿ. ಅದು ಯಾವುದೇ ಬಣ್ಣದಾಗಿರ್ಬೋದು. ಈ ಬಾಟಲನ್ನ ತಗೊಳ್ಳಿ. ಅದರಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಉಪ್ಪು. ಈ ರೀತಿ ಕಲ್ಲುಪ್ಪು ಬೇಕು ನಮ್ಗೆ. ಕಲ್ಲುಪ್ಪನ್ನ ನಾವು ಒಂದು 5 ಸ್ಪೂನ್ ಕಲ್ಲುಪ್ಪನ್ನ ಈ ಬಾಟಲ್ ನೀರಿನಲ್ಲಿ ಹಾಕ್ಬೇಕಾಗುತ್ತೆ. ನೀರಿನಲ್ಲಿ ಹಾಕಿ ನಮಗೆ ಯಾವ ಒಂದು ಕೋರಿಕೆ ಇರುತ್ತೆ ಆ ಕೋರಿಕೆ ನೆರವೇರ್ಬೇಕು ಅಥವಾ ಆ ಅಡೆತಡೆಗಳು ನಿವಾರಣೆ ಆಗ್ಬೇಕು. ಈಗ ಹಣಕಾಸಿನ ತೊಂದರೆಗಳು ನಮ್ಗೆ ನಿವಾರಣೆ ಆಗ್ಬೇಕು, ಮದುವೆನಲ್ಲಿರ್ತಕ್ಕಂತಹ ವಿಘ್ನಗಳು ದೂರ ಆಗ್ಬೇಕು, ಅಥವಾ ಯಾವುದೋ ಒಂದು ನಕಾರಾತ್ಮಕವಾದ ಶಕ್ತಿ ನಮ್ಮಿಂದ ದೂರ ಆಗ್ಬೇಕು, ರಿಮೂವ್ ಆಗ್ಬೇಕು, ಅಥವಾ ಯಾವುದೋ ಒಂದು ನೆನಪಲ್ಲಿ ಕಾಲ ಕಳೀತಾ ಇರ್ತಾರೆ ತುಂಬಾ ಜನ, ಪ್ರೀತಿಸಿ ಪ್ರೇಮಿಸಿ ಅದನ್ನ ದೂರ ಮಾಡ್ಕೊಳಕ್ ಆಗೋದಿಲ್ಲ, ಅವರ ನೆನಪಲ್ಲೇ ಕಾಲ ಕಳೀತಾ ಇರ್ತಾರೆ, ಅಥವಾ ಯಾರೋ ಮೋಸ ಮಾಡಿರ್ತಾರೆ, ಅವ್ರದೇ ಯೋಚನೆ ಮಾಡ್ತಾ ಇರ್ತಾರೆ, ಹೀಗೆ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿರ್ತಾರೆ. ಅಥವಾ ಏನೋ ಒಂದು ತೊಂದರೆ ಆಗಿರುತ್ತೆ ಕೆಲಸ ಮಾಡೋ ಸಮಯದಲ್ಲೋ ಅಥವಾ ಮನೆಗಳಲ್ಲೋ ಯಾವುದೋ ವ್ಯಕ್ತಿಗಳಿಂದ ತೊಂದರೆ ಆಗ್ತಾ ಇರುತ್ತೆ, ಅಂತ ವ್ಯಕ್ತಿಗಳ ಮಾತುಗಳು ಅಥವಾ ಅಂತ ನಡೆದ ಘಟನೆಗಳನ್ನ ಯೋಚನೆ ಮಾಡ್ತಾ ಇರ್ತಾರೆ. ಅದೆಲ್ಲವನ್ನ ರಿಮೂವ್ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ವರ್ಷ, ಅಥವಾ ಒಂದು ಈ ವರ್ಷದಲ್ಲಿ ಅದನ್ನೆಲ್ಲವನ್ನ ತೆಗೆದಾಕಿ ತುಂಬಾ ಸುಂದರವಾದ ಜೀವನವನ್ನ ಮಾಡ್ಬೋದು. ಯಾಕಂದ್ರೆ ಮಂಗಳ ಗ್ರಹ ಅಷ್ಟು ಒಳ್ಳೇದು ಮಾಡ್ತಕ್ಕಂಥ, ನಾವು ಬಯಸಿದ್ರೆ, ಬೇಕು ಅಂತ ಬಯಸಿದ್ರೆ, ಮಾಡಿದ್ರೆ, ಒಂದು ರೆಮಿಡಿ ಮಾಡ್ಕೊಂಡ್ರೆ ಅಷ್ಟು ಅದ್ಭುತವಾದ ಆಶೀರ್ವಾದವನ್ನ ನೀಡ್ತಕ್ಕಂಥದ್ದು. ಇದನ್ನ ಯಾವುದೇ ದಿನ ಮಾಡ್ಕೊಳ್ಳಿ, ಇಂಥದ್ದೇ ದಿನ ಅಂತ ಹೇಳದ, ಮಂಗಳವಾರ ಮಾಡ್ಕೊಳ್ಬೋದು, ಇಲ್ಲ ಶುಕ್ರವಾರ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಇಷ್ಟ ಬಂದ ದಿವಸ ಮಾಡ್ಕೊಳ್ಬೋದು. ಆದ್ರೆ ಇದು ಮಾಡುವಾಗ ನೀವು ಮಾಡ್ತಕ್ಕಂಥ ಜಾಗ ಶುದ್ಧವಾಗಿರ್ಬೇಕು, ನಿಮ್ಮ ಆಲೋಚನೆ ಶುದ್ಧವಾಗಿರ್ಬೇಕು. ಏನೋ ಮಾಡೋಣ, ಈ ರೆಮಿಡಿ ಮಾಡೋದ್ರಿಂದ ಒಳ್ಳೇದಾಗುತ್ತೆ, ಎಷ್ಟೆಲ್ಲ ಮಾಡ್ತಾ ಇದೀವಿ, ಇದನ್ನು ಮಾಡಿ ನೋಡ್ಕೊಂಡು ಒಳ್ಳೇದಾದ್ರೆ ಆಗ್ಲಿ ಅನ್ನೋ ಭಾವನೆಯಿಂದ ಮಾಡೋದನ್ನ ಬಿಡ್ಬೇಕಾಗುತ್ತೆ ನಾವ್. ಯಾಕಂದ್ರೆ ಸುಮಾರು ವಿಚಾರಗಳನ್ನ ನಾವು ಹಂಗೆ ಮಾಡ್ತೀವಿ, ಏನೋ ಒಳ್ಳೇದಾಗುತ್ತೇನೋ ನೋಡೋಣ, ಮಾಡೋಣ, ಬಂದ್ರೆ ಬರ್ಲಿ ರಿಸಲ್ಟ್ ಅಂತ ಮಾಡೋದು, ಅಥವಾ ಎಷ್ಟೆಲ್ಲ ಮಾಡಿದೀವಿ ಇದನ್ನು ಒಂದ್ ಮಾಡೋಣ ಅಂತ ಆಗ್ಲಿ, ಅಥವಾ ಇದ್ ಮಾಡ್ಬಿಟ್ರೆ ಬಂದ್ಬಿಡುತ್ತೆ ಅಂತ ಅತಿಯಾದ ಹಠದಲ್ಲಿ ಮಾಡೋದು ಮಾಡ್ಬಾರ್ದು. ಇದು ಯಾವ್ದು ಇಲ್ಲದೆ ಒಳ್ಳೆ ಮನಸ್ಸಿನಿಂದ ಇದು ಮಾಡೋದ್ರಿಂದ ನಮ್ಗೆ ಈ ವರ್ಷ ತುಂಬಾ ಒಳ್ಳೇದಾಗುತ್ತೆ. ಈ ವರ್ಷ ತುಂಬಾ ಲಕ್ಕಿ ವರ್ಷ ಆಗಿರುತ್ತೆ, ನಮ್ಗೆ ಅದೃಷ್ಟವನ್ನ ತಂದ್ಕೊಡುತ್ತೆ, ಸಂಪತ್ತನ್ನ ತಂದ್ಕೊಡುತ್ತೆ, ಇರ್ತಕ್ಕಂಥ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡುತ್ತೆ. ಹೇಗೆ ನಾವು ಜ್ಞಾನವನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನೋದು ಜ್ಞಾನವನ್ನು ಕೊಡುತ್ತೆ ನಮ್ಗೆ. ಯಾಕಂದ್ರೆ ಬುಧ, ಗುರು ಮತ್ತೆ ಚಂದ್ರ ನಮ್ಮ ಜೊತೆ ಇರ್ತಾರೆ, ಹಾಗೆ ಮಂಗಳನ ಆಶೀರ್ವಾದನೂ ಸಿಗುತ್ತೆ. ಇಷ್ಟು ವರ್ಷ ಇಲ್ಲದೆ ಇರ್ತಕ್ಕಂಥ ಅದೃಷ್ಟ ನಮಗ್ ಬರ್ತಾ ಇರುತ್ತೆ. ಈ ಒಂದು ವರ್ಷ ನಾವು ಪ್ರಯತ್ನ ಮಾಡೋಣ.
ಅಭ್ಯಾಸ ಮಾಡೋಣ, ಒಂದು ಫಲ ಅಂತೂ ನಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಪಾಸಿಟಿವ್ ಹಂಗೆಲ್ಲ ಯೋಚನೆ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅಂದ್ರೆ ನಾವು ಆಲೋಚನೆ ಮಾಡೋ ರೀತಿನೂ ಚೆನ್ನಾಗಿರ್ಬೇಕು, ನಾವು ಮಾಡ್ತಕ್ಕಂಥ ಜಾಗ ಶುದ್ಧವಾಗಿರ್ಬೇಕು, ನಮ್ಮ ಮನಸ್ಸು ತಿಳಿಯಾಗಿರ್ಬೇಕು. ಇದನ್ನ ಮಾಡುವಾಗ ಯಾವುದೇ ಒಂದು ಆಧ್ಯಾತ್ಮದ ವಿಚಾರ ತಗೊಳ್ಳಿ, ಒಂದು ಮಂತ್ರ ಹೇಳಿ, ಒಂದು ಪೂಜೆ ಮಾಡ್ಲಿ, ನಾವು ಶುದ್ಧವಾಗಿ ಮಾಡಿದಾಗ ಮಾತ್ರ ಅದಕ್ಕೆ ಫಲ ಸಿಗ್ತಕ್ಕಂಥದ್ದು. ಕಲ್ಮಶದಿಂದನೋ ಅನುಮಾನದಿಂದನೋ ಆಗ್ಬೇಕು ಅಂತ ಹಠದಿಂದ ಮಾಡಿದಾಗ ಅದು ಯಾವ್ದು ನಮಗ್ ಸಿಗೋದಿಲ್ಲ. ನಾವು ಬೇಕು ಅಂತ ಬಯಸಿದ್ದು ದೂರ ದೂರ ಹೋಗ್ತಾ ಇರುತ್ತೆ. ಹಾಗಾಗಿ ಹಠದಲ್ಲಿ ಏನೂ ಮಾಡ್ಬೇಡಿ. ಹಠ ಮಾಡಿ ಮಾಡಿದ್ರೆ, ಹಠ ಅಂತಂದ್ರೆ ಅದರಿಂದ ನಾವು ಓಡ್ದಾಗ, ಈಗ ಯಾವ್ದೋ ಒಂದು ವ್ಯಕ್ತಿ ಬೇಕು ಅಂತ ನಾವು ಅನ್ಕೊಂಡು ಅವ್ರು ಬೇಕು ಬೇಕು ಅಂತ ಅವ್ರ ಬಗ್ಗೆನೂ ಯೋಚನೆ ಮಾಡಿ ಅವ್ರು ಸಿಗ್ಲಿಲ್ಲ ಅಂತಂದ್ರೆ ನಾವು ಖಿನ್ನತೆಗೆ ಒಳಗಾಗ್ತೀವಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ತೀವಿ, ಅಲ್ಲಿಂದ ನಮ್ಗೆ ನೆಗೆಟಿವ್ ಎನರ್ಜಿಗಳು ಬರಬಹುದು, ಜೀವನದಲ್ಲಿ ಸುಖ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ಆ ಬೇಕು ಅಂತ ವ್ಯಕ್ತಿಯ ಹಿಂದೆ ಬೀಳೋದಾಗ್ಲಿ, ಬೇಕು ಅನ್ನೋ ಒಂದು ಬಯಕೆಯ ಹಿಂದೆ, ಕೋರಿಕೆ ಹಿಂದೆ ಬೀಳೋದಾಗ್ಲಿ, ಅಥವಾ ಇದಾಗಬೇಕು ಆಗ್ಲೇಬೇಕು ಅಂತ ಹಠ ಮಾಡ್ಕೊಂಡು ಅದು ಮಾಡಕ್ ಹೋಗೋದಾಗ ನಮ್ಗೆ ಯಾವ್ದು ಸಿಗೋದಿಲ್ಲ. ಫ್ರೀ ಆಗಿರಿ, ಯಾವಾಗ್ಲೂ ಸಿಗುತ್ತೆ, ನಾವು ಮಾಡ್ತಾ ಇದೀವಿ, ಇದು ನಮ್ಮ ಕರ್ತವ್ಯ, ನಮಗ್ ಬೇಕು, ಅದು ಸಿಗೋವರೆಗೂ ನಾವು ಮಾಡ್ತೀವಿ. ಇಷ್ಟು ಸಿಂಪಲ್ ಆಗಿ ಆರಾಮಾಗಿ ಮನಸ್ಸಿಂದ ಯೋಚನೆ ಮಾಡಿ ಖಂಡಿತ ಸಿಗುತ್ತೆ. ಮತ್ತೆ ಆ ನೀರಿನ ಜೊತೆಗೆ ಉಪ್ಪನ್ನ ಹಾಕದ ಮೇಲೆ ಈ ರೀತಿ ಒಂದು ಬರ್ಕೊಳ್ಬೇಕು. ಮೊದಲಿಗೆ ನಿಮ್ಮ ಒಂದು ಖಾಲಿ ಪೇಪರ್ ಅನ್ನು ತಗೊಂಡು, ಈ ತರ ಒಂದು ಪೇಪರ್ ತಗೊಂಡು ಇದರಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು, ನಿಮ್ಮ ಹೆಸರನ್ನ ಬರ್ಕೊಳ್ಬೇಕು. ಆಮೇಲೆ ವಿಶ್ವಕ್ಕೆ ಧನ್ಯವಾದಗಳನ್ನ ಹೇಳ್ಬೇಕು. ಕಾಣಿಸ್ತಿದೆ ಅಂತ ಅನ್ಕೊಂಡಿದೀನಿ. ವಿಶ್ವಕ್ಕೆ ಧನ್ಯವಾದಗಳು. ಮತ್ತೆ ನಮ್ಮ ಜೀವನದಲ್ಲಿ ಯಾವ ಅಡೆತಡೆ ಇದೆಯೋ ಆ ಅಡೆತಡೆ ನಿವಾರಣೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಸಂಖ್ಯೆಯನ್ನ ಬರ್ಕೊಳ್ಳಿ, 91688. ಈ ಸಂಖ್ಯೆಯನ್ನ, ಇದು ಹಣಕಾಸಿಗೆ ಸಂಬಂಧಪಟ್ಟಂತ ಸಂಖ್ಯೆ. ನಿಮ್ಮ ಹೆಸರು, ವಿಶ್ವಕ್ಕೆ ಧನ್ಯವಾದಗಳು, ನನ್ನ ಜೀವನದಲ್ಲಿರ್ತಕ್ಕಂಥ ಹಣಕಾಸಿನ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿದೆ, 91688. ಇದನ್ನ ನೀವು ಬರಿಬೇಕು. ಈ ರೀತಿ ಬರ್ದು ಅದನ್ನ ರೋಲ್ ಮಾಡಿ ಈ ಒಂದು ನೀರಿನಲ್ಲಿ ಹಾಕ್ಬಿಡ್ಬೇಕು. ಈ ತರ ರೋಲ್ ಮಾಡಿ ಈ ನೀರಿನಲ್ಲಿ ಹಾಕ್ಬಿಡ್ಬೇಕು. ಅದನ್ನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಶೇಕ್ ಮಾಡ್ಬೇಕು. ಉಪ್ಪ ಹಾಕಿ ಇದನ್ನ, ಈ ಉಪ್ಪನ್ನ ಇದರಲ್ಲಿ 5 ಸ್ಪೂನನ್ನು ಹಾಕಿ ಇದನ್ನ ರೋಲ್ ಮಾಡಿ ಹಾಕಿ ಇದನ್ನ ಶೇಕ್ ಮಾಡ್ಬೇಕು. ಶೇಕ್ ಮಾಡುವಾಗ ನಮಗೆ ಯಾವ ಒಂದು ಸಮಸ್ಯೆ ನಿವಾರಣೆ ಆಗ್ಬೇಕು ಅಂತ ಆ ಪೇಪರಲ್ಲಿ ಬರ್ದಿದೀವೋ ಆ ಒಂದು ಸಮಸ್ಯೆ ನಿವಾರಣೆ ಆಗಿದೆ ಅಂತ ಅನ್ಕೊಳ್ತಾ ಹೋಗ್ಬೇಕು. ಇದನ್ನ 9 ಸಲ ಅನ್ಕೊಳ್ಬೇಕು. ಇದು ಯಾವ ಸಮಯದಲ್ಲಾದ್ರೂ ಅನ್ಕೊಳ್ಳಿ, ಬೆಳಗ್ಗೆನಾದ್ರೂ ಮಾಡ್ಕೊಳ್ಳಿ, ಮಧ್ಯಾಹ್ನ ಮಾಡ್ಕೊಳ್ಳಿ, ಸಂಜೆ ಆದ್ರೂ ಮಾಡ್ಕೊಳ್ಳಿ, ಯಾವ ಸಮಯದಲ್ಲಿ ಮಾಡ್ಕೊಂಡು ಈ ಒಂದು ಬಾಟಲ್ ಅನ್ನ ತಗೊಳ್ಳೋದು, ಶೇಕ್ ಮಾಡುವಾಗ ಕಣ್ಣು ಮುಚ್ಕೊಂಡು ನಿಮ್ಗೆ ಆ ಕೆಲಸ ಆಗಿದೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಅಡೆತಡೆಗಳು ಹರ್ಕೊಂಡು ಹೋಗ್ತಾ ಇದೆ, ನಮ್ಗೆ ಬ್ರಹ್ಮಾಂಡ ಒಳ್ಳೇದ್ ಮಾಡ್ತಾ ಇದೆ, ಯೂನಿವರ್ಸ್ ನಮ್ಗೆ ಒಳ್ಳೇದ್ ಮಾಡ್ತಾ ಇದೆ, ಅದಕ್ಕೆ ಧನ್ಯವಾದಗಳು ಅಂತ ಇದ್ರಲ್ಲಿ ಏನ್ ಬರ್ದಿದ್ವೋ ವಿಶ್ವಕ್ಕೆ ಧನ್ಯವಾದಗಳು, ನನ್ನ ಹಣಕಾಸಿನ ಎಲ್ಲ ಅಡೆತಡೆಗಳು ದೂರವಾಗಿದೆ, 91688 ಅನ್ನೋ ಒಂದು ನಂಬರ್ ಅನ್ನ ಹೇಳ್ಕೊಳ್ಳೋದು. ಈ ತರ 9 ಸಲ ಹೇಳ್ತಾ ಶೇಕ್ ಮಾಡ್ತಾ ಮತ್ತೆ ಅದನ್ನ ಇಟ್ಬಿಡ್ಬೇಕು.
ನೀವೆಲ್ಲಿ ಬೇಕಾದ್ರೂ ಇಡ್ಬೋದು, ಆದ್ರೆ ಅದು ಒಡಿಬಾರ್ದು. ಇದು ಒಂದು 9 ದಿವಸ ಇಡ್ಬೇಕು, 9 ದಿನ ಇದು ಇಡ್ಬೇಕು, ಒಂದೇ ಜಾಗದಲ್ಲಿ ಇಡ್ಬೇಕು. 9 ದಿನನೂ ಬೆಳಗ್ಗೆನೂ ಮಧ್ಯಾಹ್ನನೂ ಸಂಜೆನೂ ತಗೊಳ್ಬೇಕು, ಅದನ್ನ ಹೇಳ್ಬೇಕು, ಮತ್ತೆ ಅದೇ ಜಾಗದಲ್ಲಿ ಇಡ್ಬೇಕು. 9 ದಿನ ಆದ ಮೇಲೆ ಆ ನೀರು, ಅಷ್ಟರಲ್ಲಿ ಪೇಪರ್ ಅಂತಂದ್ರೆ ಅದು ಮೆತ್ತಗಾಗೋಗಿರುತ್ತೆ. ಆ ಪೇಪರ್ ಸಮೇತ ಆ ನೀರನ್ನ ಫ್ಲೆಶ್ ಮಾಡ್ಬೇಕು. ಫ್ಲೆಶ್ ಮಾಡ್ಬೇಕಾದ್ರೆ ನೀರು ಆ ಕಡೆ ಈ ಕಡೆ ಚೆಲ್ಬಾರ್ದು, ಹುಷಾರಾಗಿ ನಿಧಾನಕ್ಕೆ ಪೂರ್ತಿಯಾಗಿ ನೀರನ್ನ ಸುರಿದು ಬಿಡ್ಬೇಕು. ನಂತರ ಆ ಬಾಟಲನ್ನ ತೊಳೆದಿಡ್ಬೇಕು. ಮತ್ತೆ ಈ ಬಾಟಲನ್ನು ಮತ್ತೆ ಇನ್ನೊಂದು ಸಲ ನೀವು ಮಾಡ್ಕೊಳ್ಬೋದು, ಯಾವಾಗ ಬೇಕಾದ್ರೂ ಮತ್ತೆ ಮಾಡ್ಕೊಳ್ಬೋದು. ಈ ರೀತಿ ಮಾಡಿದಾಗ ಎಲ್ಲ ವಿಘ್ನಗಳು, ನಾವು ಅಡೆತಡೆಗಳು, ಸಮಸ್ಯೆಗಳು, ಯಾವ್ದು ಅಡ್ಡಗಾಲ ಹಾಕೊಂಡು ನಿಂತ್ಕೊಂಡಿದೆಯೋ, ಎಲ್ಲಿಂದ ಆ ಸಮಸ್ಯೆಗೆ ಯಾರಿಂದ ಯಾವ ರೀತಿ ತೊಂದರೆ ಬರ್ತಾ ಇದೆಯೋ, ಅಥವಾ ಯಾವ ಕರ್ಮ ಅಡ್ಡ ಬರ್ತಾ ಇದೆಯೋ, ಸ್ವಯಂಕೃತ ಅಪರಾಧನೋ, ಗ್ರಹ ಬಾಧೆಗಳಿರ್ಬೋದು, ಅಥವಾ ಹಿಂದಿನ ಜನ್ಮದ ಕರ್ಮಗಳಿರ್ಬೋದು, ಅಥವಾ ಬೇರೆಯವರದ ಒಂದು ಅಸೂಯೆಯ ಒಂದು ಕಣ್ಣಿನ ದೃಷ್ಟಿ ಇರ್ಬೋದು, ಅಥವಾ ಸ್ವತಃ ನಾವೇ ನಕಾರಾತ್ಮಕವಾಗಿ ಮಾತಾಡ್ಕೊಂಡು ತೊಂದರೆಗಳನ್ನ ತಂದುಕೊಂಡಿರೋದಿರ್ಬೋದು. ಇಂಥ ಅಡೆತಡೆಗಳು ನಮ್ಮ ಕೆಲಸಕ್ಕೆ ಅಡ್ಡ ಬಂದಿರುತ್ತೆ, ಸ್ವತಃ ನಾವೇ ಮಾಡ್ಕೊಂಡ್ಬಿಟ್ಟಿರ್ತೇವೆ. ಅಂಥದ್ದೆಲ್ಲವೂ ಸಹ ನೀರಿನಲ್ಲೇ ಹರ್ಕೊಂಡು ಹೋಗ್ಬಿಡುತ್ತೆ, ಆ ಮಾರ್ಗ ಸುಗಮ ಆಗ್ಬಿಡುತ್ತೆ. ಹಾಗಾಗಿ ಆ ರೀತಿ ನಾವು ಮಾಡ್ಕೊಂಡಾಗ ಇದನ್ನ ಒಂದ್ಸಲನೂ ಮಾಡ್ಬೋದು, ನಿಮ್ಗೆ ಆ ಕೆಲಸ ಆಗೋವರೆಗೂ ಮಾಡ್ಬೋದು. ಮಾಡುವಾಗ ವಿನಯದಿಂದ, ಖುಷಿಯಿಂದ, ಪ್ರೀತಿಯಿಂದ ಮಾಡಿ. ಬೇಕಾಬಿಟ್ಟಿ ಗಲೀಜಿರೋ ಜಾಗದಲ್ಲಿ ಮಾಡಬೇಡಿ, ನೋಡೋಣ ಅಂತ ಒಂದ್ ಟ್ರೈ ಮಾಡೋಣ ಅಂತ ಮಾಡ್ಬೇಡಿ. ಸೊ ಏನೇ ಮಾಡೋದಾದ್ರೂ ಪ್ರೀತಿಯಿಂದ ಮಾಡಿ. ಯಾಕಂದ್ರೆ ಗ್ರಹಗಳಿಗೆ ಸಂಬಂಧಪಟ್ಟಿತ್ತು, ಪಂಚಭೂತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು. ಒಂದೊಂದು ಸಂಖ್ಯೆಗೂ ಅದರದ್ದೇ ಆದ ಪ್ರಾಮುಖ್ಯತೆ ಇರುತ್ತೆ, ಒಂದೊಂದು ಪಂಚಭೂತಗಳಿಗೂ ಒಂದೊಂದೇ ಅದರದ್ದೇ ಆದ ಮಹತ್ವ ಇರುತ್ತೆ. ನಾವು ಮಾಡೋ ವ್ಯಕ್ತಿಗಳಿಗೂ ನಮ್ಮದೇ ಆದ ಪ್ರತ್ಯೇಕ ಶಕ್ತಿನೂ ಇರುತ್ತೆ. ಯಾರನ್ನು ಯಾವ ಕಾರಣಕ್ಕೂ ಹಗುರವಾಗಿ ಭಾವಿಸ್ಕೊಳ್ಬಾರ್ದು, ತಮಾಷೆ ಮಾಡ್ಕೊಳ್ಬಾರ್ದು, ಅಂಡರ್ ಎಸ್ಟಿಮೇಟ್ ಹಾಕೊಳ್ಬಾರ್ದು. ನಾವು ಮಾಡ್ತಾ ಇದೀವಿ ಅಂತಂದ್ರೆ ಭಗವಂತನ ಕೃಪೆ ಈ ವರ್ಷನಾದ್ರೂ ಒಳ್ಳೇದ್ ಮಾಡುತ್ತೆ. ನಿಮ್ಗೆ ಎಷ್ಟೋ ವರ್ಷಗಳು ಬಂದ್ಬಿಟ್ಟಿರುತ್ತೆ, ಹೋಗ್ತಾ ಇರುತ್ತೆ, ವಯಸ್ಸು ಮುಗಿತಾ ಇರುತ್ತೆ, ಆಯಸ್ಸು ಕಮ್ಮಿ ಆಗ್ತಾ ಇರುತ್ತೆ. ಆದ್ರೆ ಪ್ರಯತ್ನ ನಿರಂತರವಾಗಿರ್ಬೇಕು. ನಾವು ಹೋಗೋವರೆಗೂ ಒಂದು ಪ್ರಯತ್ನವನ್ನ ಮಾಡಿ ಗೆದ್ದು ಮುಂದಕ್ಕೆ ಹೋಗ್ಲೇಬೇಕು, ನಮ್ಮ ಜೀವನವನ್ನು ಮುಗಿಸ್ಕೊಳ್ಬೇಕು, ಸೋತು ಹೋಗ್ಬಾರ್ದು. ಬಂದಿದ್ದೀವಿ, ಏನಾದ್ರೂ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಈ 2025ರಲ್ಲಾದ್ರೂ ನಮ್ಮ ಅದೃಷ್ಟವನ್ನ ನಾವು ಬದಲಾಯಿಸ್ಕೊಳ್ಬೇಕು ಅಂತ ಒಂದು ಸುಲಭವಾದ ರೆಮಿಡಿಯನ್ನ ಹೇಳಿದೀವಿ. 2025 ಕೂಡಿದ್ರೆ 9 ಬರುತ್ತೆ. ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹಾಗೆ ಹನುಮಂತನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹನುಮನ ಆಶೀರ್ವಾದವನ್ನು ಪಡೆಯೋದಕ್ಕೆ ಬಂದಿರತಕ್ಕಂಥದ್ದು. ಈ ಒಂದು ಹನುಮಂತನ ವಿಚಾರದಲ್ಲಿ ಏನ್ ಮಾಡ್ಕೊಳ್ಬೋದು ಅನ್ನೋದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಖಂಡಿತವಾಗ್ಲೂ 2025ನ ಹಗುರವಾಗಿ ಭಾವಿಸ್ಬೇಡಿ. 2025 ಪ್ರತಿಯೊಬ್ಬರ ಜೀವನದಲ್ಲಿ ಹೊಸ ಚೈತನ್ಯವನ್ನ ತರಬೇಕು, ಹೊಸ ಶಕ್ತಿಯನ್ನ ತರಬೇಕು, ಹೊಸದಾಗಿ ಏನಾದ್ರೂ ಒಂದು ಸಾಧಿಸ್ಬೇಕು, ಒಳ್ಳೇದ್ ಮಾಡ್ಕೊಳ್ಬೇಕು. ಇಷ್ಟೋ ದಿವಸ ಪಟ್ಟ ಶ್ರಮಕ್ಕೆ ಫಲ ಇರ್ಲೇಬೇಕು. ಅದು ಆತ್ಮವಿಶ್ವಾಸ ಆಗ್ಬೇಕು, ಅದು ನಂಬಿಕೆ ಆಗ್ಬೇಕು, ಆ ಭರವಸೆ ನಮಗಿರಬೇಕು. ಭರವಸೆನೇ ಬದುಕಿಗೆ ಆಧಾರ. ಯಾವತ್ತೂ ನಂಬಿಕೆಯನ್ನು ಬಿಡಬಾರ್ದು. ನಂಬಿಕೆ ನಮ್ಮನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಅದು ನಾವು ಯಾವ್ದನ್ನ ನಂಬ್ತೀವೋ ಅದು. ಸುಳ್ಳನ್ನ ನಂಬಿದ್ರೆ ಸುಳ್ಳಿನ ಹಾದಿ, ಸತ್ಯವನ್ನ ನಂಬಿದ್ರೆ ಸತ್ಯದ ಹಾದಿ.
ಯಾವುದನ್ನ ನಾವು ಹೇಗೆ ನಂಬ್ತೀವೋ ಹಾಗೆ ನಮ್ಮ ಜೀವನ ನಡೀತಾ ಇರುತ್ತೆ. ಆಗಲ್ಲ ಅಂತ ನಂಬಿದ್ರೆ ಆಗೋದೇ ಇಲ್ಲ, ಆಗುತ್ತೆ ಅಂತ ನಂಬಿದ್ರೆ ಅದು ಹಾಗೆ ಆಗುತ್ತೆ. ಸೊ ಈ ತರದ ಒಂದು ಪ್ರಯತ್ನವನ್ನ ಮಾಡಿ. ಜೊತೆಗೆ ಇದ್ರ ಜೊತೆಗೆ ಸಾಕಷ್ಟು ಕ್ರಿಸ್ಟಲ್ಸ್ ಸಿಗುತ್ತೆ. ಆ ಕ್ರಿಸ್ಟಲ್ಸ್ ಇಂದ ನೀವು ಆರೋಗ್ಯ ಸಮಸ್ಯೆಗೆ, ಹಣಕಾಸಿನ ಸಮಸ್ಯೆಗೆ, ಸಂಬಂಧಗಳ ಸಮಸ್ಯೆಗೆ, ವಿದ್ಯೆಗೆ, ಕೆಲಸಕ್ಕೆ, ಉದ್ಯೋಗಕ್ಕೆ, ವ್ಯಾಪಾರ ವ್ಯವಹಾರಕ್ಕೆ, ಇದೆಲ್ಲದಕ್ಕೂ ಸಹ ಕ್ರಿಸ್ಟಲ್ಸ್ ಅನ್ನ ನೀವು ಹಾಕೊಳ್ಬೋದು. ಈಗ ನಮ್ಮ ಕೈನಲ್ಲಿರುತ್ತೆ ನೋಡಿ, ಈ ತರ ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ಸ್ ತರ ಬರುತ್ತೆ, ಆ ಸ್ಟೋನ್ಗಳು ಬರುತ್ತೆ, ಕ್ರಿಸ್ಟಲ್ಸ್ ಟ್ರೀ ಬರುತ್ತೆ. ಈ ತರದ ಎಲ್ಲದರಲ್ಲೂ ಸಹ ಒಂದೊಂದು ಶಕ್ತಿ ಇರುತ್ತೆ. ಮನಿ ಕಾಯಿನ್ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಬಂದಿತ್ತು, ಅದ್ರಲ್ಲಿ ನೀವು ನೋಡಿರ್ಬೇಕು. ಎಷ್ಟೊಂದು ಜನಕ್ಕೆ ಆ ಮನಿ ಕಾಯಿನಿಂದ ತುಂಬಾ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಿ ತುಂಬಾ ಚೆನ್ನಾಗಾಗಿದ್ದಾರೆ. ಆ ವಿಡಿಯೋವನ್ನು ಸಹ ನೋಡಿ. ಸಮಸ್ಯೆಗೆ ಪರಿಹಾರ ಇದೆ, ನೀವು ನಂಬಿ ಅದನ್ನ ಮಾಡಿದಾಗ್ಲಷ್ಟೇ ಅದಕ್ಕೆ ಒಳ್ಳೇದಾಗೋದು. ನಂಬಿಕೆನ ಬಲವಂತವಾಗಿ ಯಾರಿಗೂ ತರ್ಸಕ್ಕಾಗಲ್ಲ. ನೀವು ನಂಬಿದಾಗ ಅದಾಗುತ್ತೆ, ನೀವು ಮಾಡಿದಾಗ ಅದಾಗುತ್ತೆ. ಪ್ರಯತ್ನ ಒಂದು ನಮ್ಮ ಕೈನಲ್ಲಿರುತ್ತೆ, ನಾವು ಮಾಡ್ಬೇಕು. ಆಗಲ್ಲ ಅಂತಂದ್ರೆ ಆಗಲ್ಲ, ಆಗುತ್ತೆ ಅಂದ್ರೆ ಆಗುತ್ತೆ. ಎಷ್ಟೋ ಜನ ವಿಚಾರ ಮಾಡ್ತಾರೆ, ಅನ್ಕೊಳ್ತಾರೆ, ಆದ್ರೆ ಯಾವುದನ್ನು ಮಾಡಕ್ ರೆಡಿ ಇರೋದಿಲ್ಲ. ಎಲ್ಲಕ್ಕೂ ಅವರೇ ಅಡ್ಡಗಾಲ ಹಾಕೊಂಡ್ಬಿಡ್ತಾರೆ. ಯಾವ ಕಾರಣಕ್ಕೂ ಹಂಗೆಲ್ಲ ಯೋಚನೆ ಮಾಡ್ಬೇಡಿ. ನಮಗಿದು ಪ್ರೇರಣೆ ಬರ್ತಾ ಇದೆ, ಈ ವಿಡಿಯೋಗಳು ನಮ್ಗೆ ಸಿಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ, ನಮ್ಗೆ ಈ ವಿಚಾರ ಕಣ್ಣು ಕಾಣಿಸ್ತಾ ಇದೆ, ಕಿವಿ ಕೇಳಿಸ್ತಾ ಇದೆ ಅಂತಂದ್ರೆ ಅದು ಭಗವತ್ ಪ್ರೇರಣೆ ಆಗಿರುತ್ತೆ. ಆ ಪ್ರೇರಣೆ ಆದಾಗ ನಮ್ಮ ಕಷ್ಟಗಳಿಗೆ, ಎಷ್ಟೋ ಕಷ್ಟಗಳಿಗೆ ಉತ್ತರ ಸಿಗುತ್ತೆ ಅಂತಂದಾಗ, ಅದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತಂದಾಗ, ಅದಕ್ಕೆ ಇದೇ ರೆಮಿಡಿ ಆಗಿರುತ್ತೆ ಅಂದಾಗ ಮತ್ತೆ ನಾವು ಅದ್ ಕಣ್ಣು ಮುಚ್ಕೊಂಡು ಕುತ್ಕೊಳ್ಬಾರ್ದು. ಎಲ್ಲವನ್ನ ಮಾಡ್ಬೇಕು ಅಂತಲ್ಲ, ನಮಗಿದು ಯೋಗ ಇರ್ಬೋದು. ಈ ವರ್ಷ ಪ್ರತಿಯೊಬ್ಬರು ಯೋಚನೆ ಮಾಡಿ, 2025 ಅನ್ನೋದು ಮಹತ್ವಾಕಾಂಕ್ಷಿಗಳ ಸಕ್ಸಸ್ಗೆ ಇರ್ತಕ್ಕಂಥದ್ದು. ನಾವು ಬದುಕಬೇಕು, ಬದುಕಿ ತೋರಿಸ್ಬೇಕು, ನಮ್ಮ ಗುರಿ ಮುಟ್ಟಬೇಕು, ಆಗ್ಲೇಬೇಕು. ನಾವು ಪಟ್ಟ ಶ್ರಮಕ್ಕೆ ಫಲ ಈ ವರ್ಷ ಸಿಕ್ಕೇ ಸಿಗುತ್ತೆ. ಅದೃಷ್ಟ ನಮ್ಮದು ಅಂತ ನಂಬುದವ್ರಿಗೆಲ್ಲ ಈ ವರ್ಷ ಖಂಡಿತವಾಗ್ಲೂ ಕೈ ಬಿಡೋದಿಲ್ಲ. ಅದಕ್ಕೆ ಈ ರೆಮಿಡಿ ಪೂರ್ತಿಯಾಗಿ ಈ ವಿಡಿಯೋವನ್ನ ನೋಡಿ, ಎಲ್ಲೂ ಬಿಡಬೇಡಿ. ಪೂರ್ತಿಯಾಗಿ ನೋಡಿ 2025ರಲ್ಲಿ ಏನ್ ಪಡ್ಕೊಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ. ಸಾಕಷ್ಟು ವಿಡಿಯೋಗಳನ್ನ ಉತ್ತಮವಾಗಿ ಕೊಡ್ತಾ ಇದ್ದೀವಿ. ನೀವೇ ಮಾಡ್ಕೊಳ್ಳಿ, ನಮ್ಮ ಹತ್ರ ಬರ್ದಿದ್ರು ಪರವಾಗಿಲ್ಲ, ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಎಷ್ಟೊಂದು ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ಎಲ್ಲರೂ ಆಚೆನೆ ಹೋಗಿ ಪರಿಹಾರ ಹುಡ್ಕೋಕ್ಕಾಗೋದಿಲ್ಲ. ಎಷ್ಟೋ ಸಮಸ್ಯೆಗಳಿರುತ್ತೆ, ಎಷ್ಟೋ ಕಷ್ಟಗಳಿರುತ್ತೆ. ಹಂಗಾಗಿ ಆ ಸಮಸ್ಯೆಗಳಿಗೆ ಸುಲಭವಾಗಿ ಈ ತರದ್ದು ಒಂದು ಮಾಹಿತಿಯನ್ನ ಕೊಡ್ತಾ ಹೇಳ್ತಾ ಇರ್ತೀವಿ. ಅದನ್ನಾದ್ರೂ ಮಾಡಿ ಒಳ್ಳೇದ್ ಮಾಡ್ಕೊಳ್ಳಿ. ತೀರಾ ನಿಮ್ಗೆ ಒಳ್ಳೇದಾಗ್ಲಿಲ್ಲ ಅಂತಂದಾಗ antarmana ಇದೆ, ಅಂತರ್ಮನದಲ್ಲಿ ಅಮ್ಮನವರ ಕೃಪೆ ಅಪಾರವಾಗಿದೆ. ನಾವು ಏನು ಮಾಡಲ್ಲ, ಅಮ್ಮನವರೇ ಎಲ್ಲವನ್ನ ಮಾಡಿಸ್ತಾರೆ ಅಂತ ಅದ್ಭುತ ಶಕ್ತಿ ಅಂತರ್ಮನದಲ್ಲಿದೆ. ಆ ಶಕ್ತಿಯನ್ನ ಪಡ್ಕೊಳ್ಳೋಕೆ ಅಮ್ಮನವರ ಕೃಪೆ ನಿಮ್ಮ ಮೇಲೆ ಅಪಾರವಾಗಿ ಬಂದಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ, ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ನೋಡಿ, ಅಮ್ಮನವರು ಇದ್ದಾರೆ ಅನ್ನೋ ನಂಬಿಕೆ ನಿಮಗ್ ಬಂದಿಲ್ಲ ಅಂತಂದ್ರೆ ಅವಾಗ ಹೇಳಿ, ಆ ಕಷ್ಟಕ್ಕೆ ಖಂಡಿತವಾಗ್ಲೂ ಪರಿಹಾರ ಇರುತ್ತೆ. 2025 ಅದ್ಭುತ ವರ್ಷ ನಿಮ್ಮದು, ನಮ್ಮದು, ಎಲ್ಲರದು. ವಿಶ್ವಕ್ಕೆ ಅನಂತ ಅನಂತ ಧನ್ಯವಾದಗಳು.